ಇವತ್ತಿನ ದಿನ ಈ ಒಂದು ಕಾರಣ ಚಿತ್ರಮಂದಿರಗಳನ್ನು ಬಂದ್ ಮಾಡಲಿಕ್ಕೆ ಏನು ಕಾರಣ, ಯಾಕೆ ಅನ್ನೋದನ್ನು ನಾವು ಅದರ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಾ ಹೋದರೆ ಭಾಳಷ್ಟು ವಿಚಾರಗಳು ಹೇಳಬೇಕಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಇದ್ದಂಥ ಪರಿಸ್ಥಿತಿ, ವಾತಾವರಣ ಇವತ್ತು ಸಿನಿಮಾ ರಂಗದಲ್ಲಿ ಇಲ್ಲ. ಒಂದು ಕಾರಣ, ಸ್ಯಾಟ್ಲೈಟ್ ಬಂದ ಮೇಲೆ ಏನಾಗಿದೆ, ಸ್ಯಾಟ್ಲೈಟಿಂದ ಅನೇಕ ಅಡ್ವಾಂಟೇಜಸ್ಸು ಇದೆ, ಡಿಸ್ಅಡ್ವಾಂಟೇಜಸ್ಸು ಇದೆ, ಎರಡೂ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇವತ್ತಿನ ಪರಿಸ್ಥಿತಿಗೆ ಅವತ್ತೇನಾಗಿತ್ತು, ಒಂದು ಚಿತ್ರ ಬಿಡುಗಡೆ ಆಗಬೇಕು ಅಂತಂದರೆ ಪ್ರಿಂಟಿನ ಮೂಲಕ ಬಿಡುಗಡೆ ಆಗ್ತಾಯಿತ್ತು. ಆ ಪ್ರಿಂಟ್ಗಳನ್ನು ಲ್ಯಾಬ್ ಮೂಲಕ ತಗೊಂಬಂದು ಲಿಮಿಟೆಡ್ ಪ್ರಿಂಟ್ಸ್ ಇರ್ತಾಯಿತ್ತು. ಈಗ ಒಂದು ಉದಾಹರಣೆ ಕೊಡಬೇಕಂದ್ರೆ, ರಾಜ್ಕುಮಾರ್ ಸಿನಿಮಾ ಬೆಂಗಳೂರಲ್ಲಿ ಅಣ್ಣವ್ರ ಸಿನಿಮಾ ಬಿಡುಗಡೆ ಆಯಿತು ಅಂತಂದರೆ ನಮ್ಮಂಥ ದೇವನಹಳ್ಳಿ ಅಂತ ಕೇಂದ್ರಕ್ಕೆ ಬರಬೇಕಂದ್ರೆ ಮೂರು ವರ್ಷ ಆಗೋದು. ಯಾಕಂದರೆ ಅದು ಬೆಂಗಳೂರು ನಗರದಲ್ಲಿ ಇಪ್ಪತ್ತೈದು ವಾರ ಓಡಿ ಅವರು ಲಿಮಿಟೆಡ್ ಪ್ರಿಂಟ್ಸ್ ಹಾಕ್ಸ್ತಾಯಿದ್ರು. ಒಂದು ಎಂಟು ಪ್ರಿಂಟು ಹತ್ತು ಪ್ರಿಂಟು ಹಾಕ್ಸ್ತಾಯಿದ್ರು. ದಕ್ಷಿಣ ಕರ್ನಾಟಕಕ್ಕೆ ಒಂದು ನಾಲ್ಕು ಪ್ರಿಂಟು, ಉತ್ತರ ಕರ್ನಾಟಕಕ್ಕೆ ಒಂದು ನಾಲ್ಕು ಪ್ರಿಂಟ್ ಹಾಕಿ ಅಣ್ಣವ್ರ ಸಿನಿಮಾ ಎಲ್ಲ ಹಾಕಿದ್ರೂ ಇಪ್ಪತ್ತೈದು ವಾರ ಸಿಲ್ವರ್ ಜುಬ್ಲಿ ಈ ಥರ ಎಲ್ಲ ಹೋಗ್ತಾ ಇದ್ದಿದ್ದರಿಂದ ಆ ಸಿನಿಮಾ ಮತ್ತೆ ಎಲ್ಲ ಎ ಮತ್ತು ಬಿ ಸೆಂಟ್ರ್ಗಳೆಲ್ಲ ನೋಡಿಕೊಂಡು ನಮ್ಮಂಥ ಸಿ ಕೇಂದ್ರಕ್ಕೆ ಬರೋ ವರ್ಷದಲ್ಲಿ ಮೂರು ವರ್ಷ ಆಗಿರೋದು. ಆ ಮೂರು ವರ್ಷದ ನಂತರ ಹಾಕಿದ್ರೂ ಅದೇ ಕ್ರೇಜ್ ಇರ್ತಾಯಿತ್ತು, ಅದೇ ಜನಗಳ ಅಭಿಮಾನ ಇರ್ತಾಯಿತ್ತು. ಅದೇ ನಮಗೆ ಅವತ್ತು ಮೂರು ವರ್ಷದ ನಂತರನೂ ಆ ಸಿನಿಮಾ ಹಾಕಿದ್ರೆ ಅಷ್ಟೇ ಒಂದು ಅಭಿಮಾನ, ಪ್ರೀತಿ ಜನ ತೋರಿಸ್ತಾಯಿದ್ರು. ಇವತ್ತೇನಾಗಿದೆ, ಬೆಳಿಗ್ಗೆ ರಿಲೀಸ್ ಆಯಿತು ಸಿನಿಮಾ, ಅವತ್ತಿನ ದಿನ ನಾವು ಹಾಕೋಕ್ಕಾಗಲಿಲ್ಲ, ಆಯ್ತು ಬಿಡಪ್ಪ ಇವತ್ತು ಹಾಕಲಿಲ್ಲ ನಾಳೆ ಹಾಕೋಣ ಅಂತ ಹೋದರೆ ಎರಡನೇ ದಿನಕ್ಕೇ ಸಿನಿಮಾ ಇಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ನಾಲ್ಕನೇ ಶೋಗೆ ನಾಲ್ಕು ಶೋಗೆನೇ ಸಿನಿಮಾ ಎಕ್ಸಾಸ್ಟ್ ಆಗ್ತಾಯಿದೆ. ಕಾರಣ ಏನಪ್ಪ ಅಂತಂದರೆ, ಈಗ ಎ ಸೆಂಟ್ರಿಗೆ ಹೋಗಿ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಹೋಗಿ ನೋಡ್ಕೊಂಡು ಬರ್ತಾಯಿದ್ರಾಗ ಈಗ ಏನಾಗಿದೆ, ಅವ್ರವ್ರ ಊರಿಗೆ ಅವ್ರವರೇ ರಾಜರಾಗ್ಬಿಟ್ಟಿದ್ದಾರೆ. ಈಗ ಬೆಂಗಳೂರಲ್ಲಿ ಬಿಡುಗಡೆ ಆಯಿತು ಅಂದರೆ ಪಕ್ಕದ ಯಲಹಂಕ ಆಗುತ್ತೆ, ದೇವನಹಳ್ಳಿ ಆಗುತ್ತೆ, ಚಿಕ್ಕಬಳ್ಳಾಪುರ ಆಗುತ್ತೆ, ಎಲ್ಲ ಊರುಗಳಲ್ಲೂ ಸ್ಯಾಟ್ಲೈಟ್ ಇರೋದ್ರಿಂದ ಪ್ರಿಂಟ್ಗಳು ಅವತ್ತು ಕಾಸ್ಟ್ಲಿ ಇತ್ತು, ಆವತ್ತು ಹಾಕೋ ಮಟ್ಟದಲ್ಲಿರಲಿಲ್ಲ. ಇವತ್ತು ಸ್ಯಾಟ್ಲೈಟ್ಗೆ ನಾವು ಸಮ್ ಅಮೌಂಟ್ ಅಂತ ಕಟ್ತೀವಿ, ಅದು ಕಟ್ಟಿದಾದ್ಮೇಲೆ ಏನಾಗುತ್ತೆ, ಎಲ್ಲ ಕಡೆಯೂ ಏಕಕಾಲದಲ್ಲಿ ಅವತ್ತು ಹದಿನೈದು Theatre ಹತ್ತು Theatre ಬಿಡುಗಡೆ ಆಗ್ತಾಯಿದ್ದಿದ್ದು ಇವತ್ತು ಐದು ಸಾವಿರ ನಾಲ್ಕು ಸಾವಿರ Theatre ಮೂರು ಸಾವಿರ ಚಿತ್ರಮಂದಿರಗಳಲ್ಲಿ ವರ್ಲ್ಡ್ ವೈಡ್ ರಿಲೀಸ್ ಆಗುವಂಥ ಪದ್ಧತಿ ಬಂತು. ಅದಕ್ಕಾಗಿ ಈಗ ನಾವೇನು ಸಿಲ್ವರ್ ಜುಬ್ಲಿ ಓಡ್ತಾ ಇತ್ತು ಸಿನಿಮಾ, ಹಂಡ್ರೆಡ್ ಡೇಸ್ ಓಡ್ತಾ ಇತ್ತು, ಆ ಕಾನ್ಸೆಪ್ಟಿಂದ ನಾವು ಹೊರಗಡೆ ಬರಬೇಕಾಗಿ ಬಂತು. ಯಾಕೆ ಅಂತಂದರೆ ಇಲ್ಲಿಂದ ಜನ ಹೋಗಿ ಬಂಡಿಗಳು ಕಟ್ಕೊಂಡು ಹೋಗಿ ಬಸ್ಸುಗಳಲ್ಲಿ ಹೋಗಿ ಸಿನಿಮಾಗೋಸ್ಕರನೇ ಬೇರೆ ಊರಿಗೆ ಹೋಗಿ ನೋಡ್ಕೊಂಬರ್ತಾ ಇದ್ದಂಥ ದಿನಗಳು ಇವತ್ತಿಲ್ಲ. ಆಯಾ ಊರುಗಳಲ್ಲಿ ಆಯಾ ಇದರಲ್ಲಿ ಅಲ್ಲೇ ಒಂದು ವ್ಯವಸ್ಥೆ ಸ್ಯಾಟಲೈಟ್ ಬಂದಮೇಲೆ ಆಗಿದ್ದರಿಂದ ಸ್ವಾಮ ಗ್ರ್ಯಾಜುವಲಿ ಸಿನಿಮಾ ಅಂದರೆ ರನ್ಸ್ ಅಂದರೆ hundred days fifty days runs ಕಡಿಮೆ ಆಯಿತು. ಅವ್ರವ್ರಲ್ಲಿ ಅವರಲ್ಲಿ ನೋಡೋದ್ರಿಂದ ಆ ಸ್ಯಾಟಲೈಟಿಂದ ಅನುಕೂಲ ಆಯಿತು. ಹಾಗೇನೆ ಏನಾಯಿತು, ಇದರಿಂದ ಏನಾಯಿತು, ಮುಂಚೆ ಪೈರಸಿನೂ ಇದೆ, ಪೈರಸಿ ನಮ್ಮ ಜೊತೆ ಜೊತೆಯಲ್ಲೇ ಬಂದಿದೆ. ಅದು ಟಿ ವಿ ಬಂದ ಮೇಲೆ ಪೈರಸಿ ಹುಟ್ಕೋತು. ಪೈರಸಿ ಕ್ಯಾಸೆಟ್ಗಳು, ವಿಡಿಯೋ ಕ್ಯಾಸೆಟ್ಗಳಿಂದನೂ ಬರ್ತಾಯಿತ್ತು. ಕ್ಯಾಸೆಟ್ಗಳ ಮೂಲಕ ಬರಬೇಕಾದ್ರೆ ಎಲ್ಲೋ ಒಂದು ಕ್ಯಾಬಿನಲ್ಲೋ ಅಥವಾ ಎಲ್ಲೋ ಒಂದು ಮೂಲೆನಲ್ಲೋ ಯಾರೋ ಒಬ್ಬ ವಿಡಿಯೋ ಮಾಡಿ ತೆಗಿತಾ ಇದ್ದ. ಆಗ ಅರ್ಚಾಟ, ಕಿರ್ಚಾಟ, ಡಿಸ್ಟರ್ಬೆನ್ಸ್ ಎಲ್ಲ ಕಾಣಿಸ್ತಾ ಇತ್ತು. ಬಟ್ ಈಗ ಸ್ಯಾಟಲೈಟ್ ಬಂದಮೇಲೆ ಏನಾಗಿದೆ ಅಂತಂದರೆ, ಪೆನ್ ಡ್ರೈವ್ ಹಾಕ್ಬಿಟ್ಟು ಈಸಿಯಾಗಿ ನೀವು ನೆಕ್ಸ್ಟು ಸಿನಿಮಾ ಒಳ್ಳೆ ಸಿ ಡಿ ಪ್ರಿಂಟ್ ಹೇಗಿರುತ್ತೆ ಅಂತಂದರೆ ಒಳ್ಳೆ ಎಕ್ಸ್ಟ್ರಾಡಿನರಿ ಪ್ರಿಂಟ್ ಸಿನಿಮಾಗಿಂತ ಚೆನ್ನಾಗಿ ಬರುವಂಥ ಸ್ಟೇಜ್ಗೆ ಬಂದುಬಿಡ್ತು. ಅದು ಒಂದು ಕಾರಣ ಇದೆ ಸಿನಿಮಾ ಚಿತ್ರಮಂದಿರಗಳಿಗೆ ಇದಾಗೋದಕ್ಕೆ. ನಂತರ ಏನಾಯಿತು, ಇತ್ತೀಚೆಗೆ ಸುಮಾರು ಒಂದು ಆರೇಳು ವರ್ಷದಿಂದ ಈಚೆಗೆ ಅಣ್ಣವ್ರಿದ್ದ ಕಾಲದಲ್ಲಿ ಡಬ್ಬಿಂಗ್ ಚಿತ್ರಗಳು ಬರಬಾರ್ದು, ಡಬ್ಬಿಂಗ್ ಚಿತ್ರಗಳಿಂದ ಮಾರಕ ಕನ್ನಡ ಚಿತ್ರರಂಗ ಬೆಳೆಯೋದಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಏನು ಮಾಡ್ತಾಯಿದ್ರು, ಡಬ್ಬಿಂಗ್ ಚಿತ್ರಗಳನ್ನು ನಿಲ್ಲಿಸಿ ನಮ್ಮ ಮ ಕನ್ನಡ ಭಾಷೆ ಚಿತ್ರಗಳನ್ನು ಇದು ಮಾಡ್ತಾಯಿದ್ರು. ನಾವು ಇಲ್ಲಿ ಎದುರಿಸಬೇಕಾಗಿದ್ದು ಏನಾಗಿದೆ ಅಂತಂತಂದರೆ, ಬೇರೆ ನೀವು ಪಕ್ಕದ ರಾಜ್ಯಗಳಿಗೆ ಹೋದಾಗ, ತೆಲುಗು, ತಮಿಳ್ನಾಡು ಈ ಕಡೆ ಎಲ್ಲ ಹೋದಾಗ ಆಯಾ ರಾಜ್ಯದ ಆಯಾ ಭಾಷೆಗಳು ಮಾತ್ರ ಬಿಡುಗಡೆ ಆಗ್ತಾಯಿತ್ತು. ಈಗ ನಮ್ಮ ಒಂದು ಕನ್ನಡ ಪಿಕ್ಚರ್ ಬಿಡುಗಡೆ ಅವರು ಇಲ್ಲೇನಾದ್ರು ಒಂದು ಚೆನ್ನಾಗಿ ಹೋಗಿದೆ ಅಂತಂದರೆ ಆ ರಾಜ್ಯದಲ್ಲಿ ಪಿಕ್ಚರು ಬಿಡುಗಡೆ ಮಾಡಬೇಕಂದ್ರೆ ಅವರು ಅವ್ರ ಲ್ಯಾಂಗ್ವೇಜಲ್ಲಿ ಮಾತ್ರನೇ ಡಬ್ ಮಾಡಿಕೊಂಡು ತಮಿಳು ಅವರು ತಮಿಳವರೇ ಮಾಡೋರು, ತೆಲುಗು ಅವ್ರು ತೆಲುಗುನಲ್ಲೇ ಮಾಡಿಕೊಂಡು ಬಿಡುಗಡೆ ಮಾಡ್ತಾಯಿದ್ರು. ನಮ್ಮಲ್ಲೇನಾಯಿತು, ನಮಗೆ ಡಬ್ಬಿಂಗ್ ಇರಲಿಲ್ಲ, ಅದು ಡಬ್ಬಿಂಗ್ ಬೇಕಾಗಿರಲಿಲ್ಲ, ಬಂದ್ಬಿಟ್ಟಿದೆ. ಆ ಬಂದ ಒಂದು ಇದನ್ನಲ್ಲಿ ಏನಾಗಿದೆ, ಆ ಬರದಲ್ಲೇನಾಗಿದೆ, ನಾವು ಈಗಾಗಲೇ ಕರ್ನಾಟಕದಲ್ಲಿ ಎಲ್ಲ ಭಾಷೆಗಳವ್ರನ್ನ ನಾವು ಸ್ವಾಗತಿಸ್ಕೊಂಡ್ಬಿಟ್ಟಿದ್ವಿ. ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ತಮಿಳು ಇರ್ಬೋದು, ಮಲಯಾಳಮು, ಹಿಂದಿ, ಇಂಗ್ಲೀಷು, ಇವೆಲ್ಲ ಭಾಷೆಗಳು ನಮ್ಮ ಮೇಲೆ ಹೇರಿಕೆ ಆಗಿತ್ತು. ಅದ್ರ ಜೊತೆಯಲ್ಲಿ ಏನಾಯಿತು, ಡಬ್ಬಿಂಗಲ್ಲಿ ಏನಾಯಿತು, ಈಗ ಡಬ್ಬಿಂಗು ಪರ ವಿರೋಧ ಮಾತಾಡೋದಕ್ಕಿಂತ ಹೆಚ್ಚಿಗೆ ಡಬ್ಬಿಂಗ್ ಬಂದಿದ್ದ ರೀತಿ ಸರಿ ಇಲ್ಲ. ಈಗ ಬೇರೆ ಭಾಷೆಗಳಿಗೆ ಹೋದಾಗ, ನಾವು ಬೇರೆ ರಾಜ್ಯಗಳಿಗೆ ಹೋದಾಗ ಆ ಚಿತ್ರನ ಅವ್ರ ಭಾಷೆನಲ್ಲಿ ಮಾತ್ರ ಬಿಡುಗಡೆ ಮಾಡ್ತಾರೆ. ನಮ್ಮ ಭಾಷೆ ಕನ್ನಡ ಭಾಷೆನಲ್ಲಿ ಅಲ್ಲಿ ಬಿಡುಗಡೆ ಆಗಲ್ಲ. ನಮ್ಮ ಕನ್ನಡ ಸಿನಿಮಾ ಅವ್ರ ಭಾಷೆನಲ್ಲಿ ಮಾತ್ರ ಬಿಡುಗಡೆ ಆಗಿರ್ತದೆ. ಆದರೆ ಇಲ್ಲಿ ಡಬ್ಬಿಂಗ್ ಬಂದ ಮೇಲೆ ಏನಾಯಿತು, ಯಾವ ರೀತಿ ತೊಗೊಂಡ್ರು ಅಂತಂದರೆ, ಒಂದು ತೆಲುಗು ಪಿಕ್ಚರು, ಸಣ್ಣ ಉದಾಹರಣೆ ಏನ್ಮೇಲೆ ಸೈರಾ ನರಸಿಂಹಾರೆಡ್ಡಿ ಅಂತ ಒಂದು ಸಿನಿಮಾ ಚಿರಂಜೀವಿ ಅವ್ರದ್ದು ಬಂತು, ತೆಲುಗು ಬಂತು, ಕನ್ನಡನೂ ತಂದರು, ಮಲಯಾಳಮ್ಮು, ತಮಿಳು ಎಲ್ಲ ಐದು ಲ್ಯಾಂಗ್ವೇಜನ್ನು ಡಬ್ಬಿಂಗ್ ಮಾಡಿ ಇಲ್ಲಿ ಬಡಿಸಿದ್ರು. ಇಲ್ಲಿ ಕನ್ನಡ ಪರ ಹೋರಾಟಗಾರರ ಒಂದು ಚಿಂತನೆ ಏನಿತ್ತು, ಡಬ್ಬಿಂಗ್ ಮಾಡೋದ್ರಿಂದ ಕನ್ನಡ ಉದ್ಧಾರ ಆಗುತ್ತೆ ಅಂತ. ನೀವು ಕನ್ನಡ ಉದ್ಧಾರ ಮಾಡಬೇಕು ಅಂತಂದರೆ ಆ ಭಾಷೆನ ಒರಿಜಿನಲ್ ಭಾಷೆನ ಇಲ್ಲಿ ಬಿಡಬೇಡಿ, ಬೇರೆ ಭಾಷೆನ ಬಿಡಬೇಡಿ. ಕನ್ನಡ ಡಬ್ಬಿಂಗ್ ಮಾಡಿದ್ರೆ ಕನ್ನಡ ಡಬ್ಬನ್ ಮಾತ್ರ ಬಿಡಿ ಇಲ್ಲಿ. ಅವಾಗ ಇಲ್ಲಿರ್ತಕ್ಕಂಥ ತಮಿಳಿಗರಾಗಲಿ ತೆಲುಗರಾಗಲಿ ಅವರ ಯಾವುದೇ ನಾಯಕ ನಟನಾಗಲಿ ಅವರ ಅವರನ್ನ ಅವರ ಬ ಅವರ ಇಷ್ಟ ಆಗಿರ್ತಕ್ಕಂಥ ಮೋಹನ್ ಲಾಲ್ ಇರ್ಬೋದು, ಚಿರಂಜೀವಿ ಇರ್ಬೋದು, ಇಲ್ಲಿನ ತೆಲುಗರು ವಿಧಿ ಇಲ್ದಿರ ಅವತ್ತು ಬಂದು ಕನ್ನಡನೇ ನೋಡ್ತಾರೆ. ಅವತ್ತು ಕನ್ನಡ ಉದ್ಧಾರ ಆಗಿರೋದು. ನೀವು ಕನ್ನಡದ ಆ ಒರಿಜಿನಲ್ ಮೂಲ ಚಿತ್ರನೂ ಬಿಡುಗಡೆ ಮಾಡ್ತೀರಾ, ಬೇರೆ ಹಿಂದಿ ಡಬ್ಬಾಗಿರೋದು ಬರ್ತದೆ, ತೆಲುಗು ಡಬ್ಬಾಗಿರೋದು ಬರ್ತದೆ, ಕನ್ನಡಕ್ಕೆ ಡಬ್ಬಾಗಿರೋದು ಬರ್ತದೆ, ಇನ್ನೆಲ್ಲಿ ಉದ್ಧಾರ ಆಗ್ತದೆ? ಇದ್ರ ಜೊತೆ ಕನ್ನಡ ಚಿತ್ರರಂಗ ನಶಿಸ್ತಾ ಹೋಯ್ತು. ಅದ್ರ ಜೊತೆ ಜೊತೆಲಿ ಏನಾಯ್ತು, ಇವತ್ತು ಚಿತ್ರರಂಗ ಈ ರೀತಿ ಆಗೋದಕ್ಕೆ ಕಾರಣ ಮುಖ್ಯವಾಗಿ ಮುಂಚೆ ಅಣ್ಣ ಅವರು ವರ್ಷಕ್ಕೆ ಮೂರು ಸಿನಿಮಾ ಕೊಡ್ತಾಯಿದ್ರು, ಮಿನಿಮಮ್ ಮೂರು ಸಿನಿಮಾ ಗ್ಯಾರಂಟಿ ಇರ್ತಾಯಿತ್ತು. ವಿಷ್ಣುವರ್ಧನ್ ಅವರು ಒಂದು ಮೂರು ಸಿನಿಮಾ, ನಾಲ್ಕು ಸಿನಿಮಾ, ಐದು ಸಿನಿಮಾ ಬರೋದು. ಅಂಬರೀಷ್ ಅವ್ರದ್ದು ದಾಖಲೆಗಳೇ ಇದ್ದಾವೆ, ವರ್ಷಕ್ಕೆ ಹದಿನಾರು ಸಿನಿಮಾ ತೆಗೆದಿದ್ದು ಇದೆ ಅವರು. ಹನ್ನೆರಡು ಮಿನಿಮಮ್ ಹನ್ನೆರಡು ತಿಂಗಳು ಒಂದು ಪಿಕ್ಚರ್ ಆದರೂ ಅವ್ರು ಬರ್ತಾ ಇತ್ತು, ಅಥವಾ ಒಂದು ಎಂಟರಿಂದ ಹನ್ನೆರಡು ಪಿಕ್ಚರ್ ಅವ್ರದ್ದು ಬರ್ತಾ ಇತ್ತು. ಅವತ್ತು ಚಿತ್ರರಂಗನ ಉದ್ಯಮ ಅಂತಂದಾಗ ವಿತರಕರಿರ್ಬೋದು, ಪ್ರದರ್ಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಎಲ್ಲರೂ ಒಟ್ಟುಗೂಡಿ ಆ ಒಂದು ಚಿತ್ರರಂಗನ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ಕೂತ್ಕೊಂಡು ವಾಣಿಜ್ಯ ಮಂಡಳಿನಲ್ಲಿ ಒಂದು ಪ್ಲ್ಯಾನಿಂಗ್, ಪ್ರಾಪರ್ ಪ್ಲ್ಯಾನಿಂಗ್ ಥರ ಮಾಡಿಕೊಂಡು ಇವತ್ತು ಕೋಟಿಗಳಗಟ್ಟಲೆ ಸಂಪಾದನೆ ಮಾಡ್ತಾ ಇದೆ ಚಿತ್ರರಂಗ ಅಂತಂತಂದರೆ ಅದಕ್ಕೆ ಕಾರಣ ಅವರು ಹಾಕಿದ ಹಾಕ್ಕೊಟ್ಟಂಥ ಬುನಾದಿ. ಆ ಭದ್ರ ಬುನಾದಿಯನ್ನು ಏನಾಗಿದೆ ಅಂತಂದರೆ, ಮೂರು ಒಬ್ಬ ನಾಯಕ ನಟ ಮೂರು ಸಿನಿಮಾ ಮಾಡೋದು ಬಿಟ್ಬಿಟ್ಟು ಮೂರು ವರ್ಷಕ್ಕೊಂದು ಸಿನಿಮಾ ಮಾಡ್ಕೊಂಡು ಕೂತ್ಕೊಂಡ್ರೆ ಜನ ಆ ನಾಯಕನನ್ನು ಮರಿತಾರೆ, ಚಿತ್ರಮಂದಿರಗಳನ್ನು ಮರಿತಾರೆ. ಪ್ರೊಡಕ್ಷನ್ ಕಾಸ್ಟ್ ಆ ರೀತಿ ಇರಬೇಕು, ನನಗೆ ಸಿನಿಮಾ ರಿಚ್ನೆಸ್ ಈ ರೀತಿ ಇರಬೇಕು, ನೀವು ಎಷ್ಟು ಕತೆ ಕೇಳ್ತಾ ಇಲ್ಲ. ನಾಯಕ ನಟ ಏನಾಗಿದೆ ಏನಂದರೆ ಇವತ್ತು ಕತೆ ಕೇಳ್ತಾ ಇಲ್ಲ, ನನ್ನ ಪಿಕ್ಚರಲ್ಲಿ ರಿಚ್ನೆಸ್ ಏನು ಕೊಡ್ತೀರಾ, ಎಷ್ಟಿದೆ, ನೀವು ರಿಚ್ನೆಸ್ ಯಾವ ರೀತಿ ಕೊಡ್ತೀರಾ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡುವಂಥ ಸ್ಥಿತಿ ಬಂದಿದೆ. ಹಾಗೆಯೇ ಹಿಂದೆ ನೋಡಿ, ನೀವು ಸುಮಾರು ಚಿಗುರಿದ ಕನಸು ಆದ ನಂತರ ನನ್ನ ನನ್ನ ಗಮನಕ್ಕೆ ನಾನು ಯೋಚನೆ ಮಾಡಿದ ರೀತಿಯಲ್ಲಿ ಚಿಗುರಿದ ಕನಸು ಆದ ನಂತರ ಕಾದಂಬರಿ ಆಧಾರಿತ ಚಿತ್ರ ಯಾರೂ ತೆಗಿತಾ ಇಲ್ಲ. ಒಳ್ಳೊಳ್ಳೆ ಕಾದಂಬರಿಗಳಿದ್ದಾವೆ, ಆದರೆ ಆ ಕಾದಂಬರಿಗಳನ್ನು ಆಯ್ಕೆ ಮಾಡಿಕೊಂಡು ತೆಗೆಯುವಂಥ ಇಚ್ಛಾಶಕ್ತಿ ಯಾವ ನಿರ್ಮಾಪಕನಿಗೂ ಇಲ್ಲ. ಯಾವುದೋ ಈಗ ಡಬ್ಬಿಂಗು ಮಾಡ್ತಾ ಇದ್ದಾರೆ, ರೀಮೇಕು ಮಾಡ್ತಾ ಇದ್ದಾರೆ. ಡಬ್ಬಿಂಗ್ ಮಾಡಿಬಿಟ್ಟು ಡಬ್ಬಿಂಗ್ ಸಿನಿಮಾನೂ ಒಳಗಡೆ ಬಿಟ್ಕೊಂಡು ಮತ್ತೆ ಇನ್ನೊಂದು ರೀಮೇಕ್ ಮಾಡಿಕೊಂಡು ಅವಶ್ಯಕತೆ ಏನಿದೆ? ನೀವು ರೀಮೇಕ್ ಮಾಡಬೇಕಾದ್ರೆ ಡಬ್ಬಿಂಗ್ ಯಾಕೆ ಬಿಟ್ಕೊಂಡ್ರಿ? ಈಗ ಡಬ್ಬಿಂಗ್ ಬಂದಮೇಲೆ ರೀಮೇಕ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಈಗ ಇನ್ನೊಂದಾಗಿದೆ, ಎಲ್ಲ ಚೌಚೌ, ಆ ಪಿಕ್ಚರಿಂದ ಒಂದು ಸ್ವಲ್ಪ ರೂಲ್ ತಗೋ, ಇದರಿಂದ ಒಂದಷ್ಟು ತಗೋ, ಎಲ್ಲ ಮಾಡಿಕೊಂಡು ಒಂದು ಐದಾರು ಪಿಕ್ಚರ್ ಮಸಾಲೆ ಮಿಕ್ಸ್ ಮಿಕ್ಸರ್ಗೆ ಹಾಕ್ಬಿಟ್ಟು ಒಂದು ಸಿನಿಮಾ ಕೊಡ್ತಾ ಇದ್ದಾರೆ. ಜನಗಳಿಗೆ ಏಕತಾನತೆಯಿಂದ ನೋಡಿ ನೋಡಿ ಅದೇ ಕತೆ, ಅದೇ ಫೈಟ್ಸು, ಅದೇ ಇದು. ಇಲ್ಲಿಂದ ನಾವು ಇವತ್ತಿನ ಬೆಂಗಳೂರಿನ ಬೆಂಗಳೂರು ಎಕ್ಸಾಂಪಲ್ ತೊಗೊಂಡ್ರೆ, ಜನದಟ್ಟಣೆಯನ್ನು ತೊಗೊಂಡ್ರೆ, ಟ್ರಾಫಿಕ್ ಸಮಸ್ಯೆಯಿಂದ ಇದ್ದಾಗ ಎಲ್ಲೋ ಹೋಗಿ ಪಿಕ್ಚರ್ಗಳಿಗೆ ಹೋಗಿ ನೋಡ್ಕೊಂಬರುವಂಥ ಸೀನಲ್ಲಿ ಇಲ್ಲ. ಇವತ್ತು ಜನ ಭಾಳ ಕಡಿಮೆ ಆಗಿಬಿಟ್ಟಿದ್ದಾರೆ. ಜನ ನೋಡೋ ಕಾ ಕ್ವಾಲಿಟಿ ಕಡಿಮೆ ಆಗಿರೋದ್ರಿಂದ ಸಿನಿಮಾನಲ್ಲಿ ಇವತ್ತು ಆ ಪರಿಸ್ಥಿತಿಗೆ ಬಂದು ನಿಂತಿದೆ ಚಿತ್ರರಂಗ.